ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ದೇವಸ್ಥಾನದ ಕಾರ್ಯದರ್ಶಿಗಳು ಮೀನಾ ಬಾರಮ್ಮ ಇಲ್ಲಿ ಅಂತ ಹೇಳಿದಾಗ ಮೀನಾ, ಹಾಂ ಹೇಳಿ ಸರ್, ನೀನವತ್ತು ದೇವಸ್ಥಾನದ ಫೋಟೇಜ್ ಕೇಳಿದ್ಯಲ್ಲಮ್ಮ ಅಂತ ಹೇಳಿದಾಗ ಮೀನಾ, ಹಾಂ ಸರ್ ಕೇಳಿದೆ, ಆದರೆ ದೇವಸ್ಥಾನದ ರೂಲ್ಸ್ ಪ್ರಕಾರ ಅದನ್ನು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರಲ್ಲ ಸರ್ ಅಂತ ಹೇಳಿದಾಗ ಅವರು, ಹೌದಮ್ಮ ಅದನ್ನು ಕೊಡೋಕ್ಕಾಗಲ್ಲ, ಆದರೆ ಅದೇ ವಿಡಿಯೋನ ಹುಡ್ಕೊಂಡು ಇವತ್ತು ಯಾರೋ ಒಬ್ಬ ಬಂದಿದ್ದ ಕಣಮ್ಮ, ಅವನ ಹೆಸರು ಏನೋ ಹೇಳ್ದ, ಆ ಸುಬ್ಬ ಸುಬ್ಬ ಅಂತೆ ಅಂತ ಹೇಳಿದಾಗ ಮೀನಾ, ಸುಬ್ಬ ಅಂತನಾ, ಸರಿ ಬಿಡಿ ಸರ್ ನಾನು ಆ ವಿಷಯನ ನೋಡ್ಕೊತೀನಿ ಅಂತ ಹೇಳಿ ಮೀನಾ ಇಲ್ಲಿಂದ ಹೊರಡ್ತಾಳೆ. ಈಗ ಮೀನಾ ಕುಸುಮ ಅವ್ರ ಹತ್ರ ಬರ್ತಾರೆ. ಆಗ ಮಂಜ, ಅಕ್ಕ ಆ ಕಾಗೆ ಸುಬ್ಬ ಏನಾದ್ರು ನಿನ್ನ ಹತ್ರ ಮಾತಾಡದ್ನಾ ಅಂತ ಹೇಳಿದಾಗ ಮೀನಾ, ಇಲ್ಲ ಕಾಣೋ, ಅವನು ನನ್ನ ಹತ್ರ ಮಾತಾಡಲಿಲ್ಲ, ಆದರೆ ಅವನು ಯಾಕೆ ಬಂದಿದ್ದ ಅಂತ ನನಗೆ ಗೊತ್ತಾಯಿತು. ರೋಹಿಣಿಯವರು ದುಡ್ಡು ಕೊಟ್ಟಿದ್ರಲ್ಲ ಆ ವಿಶ್ವಾಸ್ ಅವ್ರ ಫೋಟೋಸ್ ತಗೊಳಕ್ಕೆ ಬಂದಿದ್ದಂತೆ ಅಂತ ಹೇಳಿದಾಗ ಕನಕ, ಅಲ್ಲಕ್ಕ ರೋಹಿಣಿಯವರು ಅವ್ರಿಗೆ ದುಡ್ಡು ಕೊಟ್ಟರು ಸರಿ, ಆದರೆ ಈ ಕಾಗೆ ಸೊಬ್ಬ ಅವ್ರಿಗೆ ಯಾಕೆ ಹೆಲ್ಪ್ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಮೀನಾ, ಅದೇ ಕಣೆ ನನಗೂ ಅರ್ಥ ಆಗ್ತಾ ಇಲ್ಲ ಅಂತ ಮೀನಾ ಯೋಚನೆ ಮಾಡಿಕೊಂಡು ನಿಂತಿರ್ತಾಳೆ. ಈಗ ಇಲ್ಲಿಗೆ ಸೂರ್ಯ ಮಲೇಷಿಯಾ ಪ್ಯಾಸೆಂಜರ್ನ ಕರ್ಕೊಂಡು ಬರ್ತಾನೆ. ಸರ್, ಇವಳು ನನ್ನ ಹೆಂಡ್ತಿ ಮೀನಾ ಅಂತ, ಇವರು ನಮ್ಮ ಅತ್ತೆ ಕನಕ, ನಮ್ಮ ನಾದ್ನಿ ನಮ್ಮ ಬಾಮೈದ ಅಂತ ಎಲ್ಲರನ್ನೂ ಸೂರ್ಯ ಪರಿಚಯ ಮಾಡಿಸ್ತಾನೆ. ಈಗ ಅವರು, ಮೀನಾ ನೀನು ತುಂಬ ಪುಣ್ಯ ಮಾಡಿದ್ದೆ ಕಣಮ್ಮ, ಸೂರ್ಯ ತುಂಬ ಒಳ್ಳೆಯ ಹುಡುಗ, ಅವನ ಕೈ ಹಿಡಿಯೋದಕ್ಕೆ ನೀನು ಪುಣ್ಯ ಮಾಡಿದ್ದೆ. ನಾವು ಭೇಟಿ ಮಾಡಿ ಅರ್ಧ ದಿನ ಕೂಡ ಆಗಿಲ್ಲ, ಆಗಲೇ ಸೂರ್ಯ ನಮಗೆ ಇಷ್ಟ ಆಗ್ಬಿಟ್ಟ ಅಂತ ಹೇಳಿದಾಗ ಮೀನಾ, ಹೌದು ಸರ್ ಅವ್ರ ಗುಣನೇ ಹಾಗೆ, ಮಾತಾಡ್ತಿದ್ದಂಗೆ ತುಂಬ ಇಷ್ಟ ಆಗ್ಬಿಡ್ತಾರೆ ಅಂತ ಹೇಳಿದಾಗ ಸೂರ್ಯ, ಲೇ ಮೀನಾ ಇದೆಲ್ಲ ಬಿಡಮ್ಮ, ನಾನು ಹೇಳಿದ ವಿಷಯ ಏನು ಮಾಡಿದೆ, ಅಭಿಷೇಕ ಕೊಟ್ಟಿದ್ಯಾ ಅಂತ ಹೇಳಿದಾಗ ಅವರು, ಊರಿ ಎಲ್ಲ ರೆಡಿ ಇದೆ ಅಂತ ಹೇಳಿ ಅವ್ರನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಈಗ ಪುರೋಹಿತರು ಅವರಿಬ್ರಿಗೂ ಹಾರ ಹಾಕಿ ಮಂತ್ರ ಹೇಳಿ ಕುಂಕುಮ ಇಡಿಸ್ತಾರೆ. ರಾಯರೇ ನಿಮ್ಮಿಬ್ರಿಗೂ ಒಳ್ಳೇದಾಗಲಿ, ರಾಯರೇ ನಿಮ್ಮಿಬ್ರು ಜೋಡಿ ನೋಡಿ ಇವಾಗಿನವರು ಕಲಿಯೋದು ತುಂಬ ಇದೆ, ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ಈಗ ಅವರು, ಸೂರ್ಯ ನಾನು ಹುಟ್ಟಿದಬ್ಬನ ತುಂಬ ಸಿಂಪಲಾಗಿ ಆಚರಿಸ್ಕೊಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ತುಂಬ ಅದ್ಧೂರಿಯಾಗಿ ಮಾಡಿಬಿಟ್ಟಪ್ಪ, ತುಂಬ thanks ಅಂತ ಹೇಳಿದಾಗ ಸೂರ್ಯ, ಸರ್ ನೀವು ನಮ್ಮ ದೇಶಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀರಾ, ನಾವು ಇಷ್ಟು ಮಾಡಲಿಲ್ಲ ಅಂದರೆ ಹೆಂಗೆ ಸರ್ ಅಂತ ಹೇಳ್ತಾರೆ. ಈಗ ಅವರು, ಸರಿನಪ್ಪ ನಾವು ಪ್ರದಕ್ಷಿಣೆ ಹಾಕೊಂಬರ್ತೀವಿ ಅಂತ ಹೋಗ್ತಾರೆ. ಆಗ ಮೀನಾ, ರೀ ಊಟ ಮಾಡಿದ್ರಾ ಅಂತ ಹೇಳಿದಾಗ ಸೂರ್ಯ, ಏ ಇಲ್ಲ ಕಣಮ್ಮ, ಒಂದು ಕೆಲಸ ಮಾಡೋಣ, ಇವ್ರನ್ನ ನಮ್ಮ ಮನೆಗೆ ಊಟಕ್ಕೆ ಕರೆಯೋಣವಾ ಅಂತ ಹೇಳಿದಾಗ ಮೀನಾ ಏನೂ ಮಾತಾಡೋದಿಲ್ಲ.
ಯಾಕಮ್ಮ ಇವ್ರನ್ನ ಊಟಕ್ಕೆ ಕರಿಬಾರ್ದಾ ಅಂತ ಹೇಳಿದಾಗ ಮೀನಾ, ರೀ ಹಾಗಲ್ಲ, ಅತ್ತೆ ಏನಾದರೂ ಅಂದರೆ. ಈಗ ಸೂರ್ಯ, ಏ ನನ್ನ ಅಪ್ಪನ ಹತ್ರ ಮಾತಾಡ್ತೀನಿ ಬಿಡಮ್ಮ, ಅಪ್ಪ ಹೇಳಿದ್ರೆ ಸಕ್ಕರೆ ಏನು ಮಾತಾಡೋದಿಲ್ಲ, ಸರಿ ನೀನು ಹೋಗಿ ಎಲ್ಲ ರೆಡಿ ಮಾಡ್ಕೋ ಅಂತ ಹೇಳಿದಾಗ ಮೀನಾ, ಸರಿ ರೀ ನಾವು ಇವ್ರನ್ನ ಊಟಕ್ಕೆ ಕರ್ದಂಗಾಗುತ್ತೆ, ಮತ್ತು ಇನ್ನೊಂದು ರೋಹಿಣಿಯವರಪ್ಪ ಇರೋದು ಮಲೇಷ್ಯಾದಲ್ಲೇ ಅಲ್ವಾ, ಅವ್ರ ವಿಷಯನೂ ಮಾತಾಡ್ದಂಗಾಗತ್ತೆ ಅಂತ ಹೇಳಿದಾಗ ಸೂರ್ಯ, ಏ ಕರೆಕ್ಟ್ ಅಲ್ವಾ, ಇವರು ಮಲೇಷ್ಯಾ ಅಂತ ಹೇಳಿದ್ಮೇಲೆ ನನಗದು ಫ್ಲ್ಯಾಶೇ ಆಗಲಿಲ್ಲ ನೋಡು, ಹೌದು ಹೌದು ಇವತ್ತು ಒಂದು ಕ್ಲಿಯರ್ ಆಗಲೇ ಬಿಡಬೇಕು ಪೌಡಮ್ಮನ ವಿಷಯದಲ್ಲಿ ಅಂತ ಸೂರ್ಯ ಹೇಳ್ತಾನೆ. ಸರ್ ಇವತ್ತು ಮಧ್ಯಾಹ್ನ ಏನಾದರೂ ಕೆಲಸ ಇದೆಯಾ ಅಂತ ಹೇಳಿದಾಗ ಅವರು, ಯಾಕಪ್ಪ? ಈಗ ಸೂರ್ಯ, ಸರ್ ಇವತ್ತು ಮಧ್ಯಾಹ್ನ ದಯವಿಟ್ಟು ನೀವು ನಮ್ಮನೆಗೆ ಊಟಕ್ಕೆ ಬರಬೇಕು ಅಂತ ಹೇಳಿದಾಗ ಅವರು, ಏ ನಿನ್ಗೆ ಯಾಕಪ್ಪ ತೊಂದರೆ? ಆಗ ಸೂರ್ಯ, ಸರ್ ತೊಂದರೆ ಎಲ್ಲ ಏನಿಲ್ಲ, ನೀವು ಊಟಕ್ಕೆ ಬಂದರೆ ತುಂಬ ಖುಷಿ ಆಗುತ್ತೆ ಅಂತ ಹೇಳಿದಾಗ ಅವರು, ಸರಿನಪ್ಪ ಬರ್ತೀವಿ, ನಾವು ಕಾರಲ್ಲಿ ಕೂತಿರ್ತೀವಿ, ನೀನು ಬಾರಪ್ಪ ಅಂತ ಹೇಳಿ ಅವರು ಇಲ್ಲಿಂದ ಹೊರಡ್ತಾರೆ. ಈಗ ಮೀನಾ, ರೀ ಆ ವಿಶ್ವಾಸ ಹೇಗಿರ್ತಾನೆ ಅಂತ ನಾವು CCTV footage ಕೇಳಿದ್ವಲ್ಲ, ಅದನ್ನು ಕಾಗೆ ಸುಬ್ಬ ಕೂಡ ಕೇಳಿದ್ದಾನೆ. ಈಗ ಸೂರ್ಯ, ಯಾಕೆ ಅವನೇ ಕೇಳಿದ್ದಾನೆ? ಆಗ ಮೀನಾ, ರೀ ಗೊತ್ತಿಲ್ಲ ರೀ, ಆದರೆ ಆ ರೋಹಿಣಿನೇ ಹೇಳಿ ಕಳಿಸಿರ್ಬೇಕು ಅಂತ ಹೇಳಿದಾಗ ಸೂರ್ಯ, ಓ ಹೌದು ಇರ್ಬೋದಮ್ಮ, ಈ ವಿಷಯ ಏನು ಅಂತ ಆದಷ್ಟು ಬೇಗ ಕಂಡುಹಿಡಿಬೇಕು, ಇವತ್ತು ಪೌಡ್ರಮ್ಮನ್ನ ಸರಿಯಾಗಿ ಲಾಕ್ ಮಾಡಬೇಕು ಅಂತ ಹೇಳ್ತಾನೆ. ಈ ಕಡೆ ಕಾಗೆ ಸುಬ್ಬ ರೋಹಿಣಿಗೋಸ್ಕರ ಕಾಯ್ತಾ ಇರ್ತಾನೆ. ಆಗ ಫ್ರೆಂಡು, ಅಣ್ಣ ನಮ್ಗಿವೆಲ್ಲ ಬೇಕೇನಣ್ಣ ಅಂತ ಹೇಳಿದಾಗ ಕಾಗೆ ಸುಬ್ಬ, ಏ ನಿಂಗೆ ಗೊತ್ತಿಲ್ಲ ಕಣೋ, ಕುರಿನ ಕುಯ್ಯಕ್ಕೆ ಮುಂಚೆ ಚೆನ್ನಾಗಿ ಕೊಬ್ಬಿಸ್ತಾರೆ ಗೊತ್ತಾ, ಹಾಗೆ ನಾವು ಹುಡುಕ್ತಾ ಇದೀವಿ ಹುಡುಕ್ತಾ ಇದೀವಿ ಅಂತ ಸೆಂಟಿಮೆಂಟಲ್ ಡೈಲಾಗ್ ಬಿಟ್ಟು ನಮ್ಮ ಕೆಲಸನ ಮಾಡ್ಕೊಬೇಕು, ನಿನಗೆ ಗೊತ್ತಾಗಲ್ಲ, ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳಬೇಕಾದ್ರೆ ರೋಹಿಣಿ ಬರ್ತಾಳೆ. ರೀ ಆ CCTV footage ಸಿಕ್ತಾ ಅಂತ ಹೇಳಿದಾಗ ಕಾಗೆ ಸುಬ್ಬ, ಇಲ್ಲಮ್ಮ ಆ ಫೋಟೇಜು ಯಾರು ಕೊಡಲ್ವಂತೆ, ಪೊಲೀಸರು ಮಾತ್ರ ಕೊಡೋದಂತೆ, CCTV ಫೋಟೇಜ್ನ ಮೀನಾನೇ ಕೇಳದ್ಲಂತೆ, ಮೀನಾಗೆ ಕೊಟ್ಟಿಲ್ವಂತೆ ಅಂತ ಹೇಳಿದಾಗ ರೋಹಿಣಿ, ಹೌದಾ ರೀ, ಒಂದು ನಿಮಿಷ ಇರಿ, ನೀವು ಹೋಗಿದ್ದನ್ನ ಮೀನವ್ರ ಮನೆಯವರು ಯಾರಾದರೂ ನೋಡಿದ್ರಾ ಅಂತ ಹೇಳಿದಾಗ ಕಾಗೆ ಸುಬ್ಬ, ಊನಮ್ಮ ನೋಡಿದ್ರು, ಆ ಮೀನವರಮ್ಮ ಅಲ್ಲೇ ದೇವಸ್ಥಾನದ ಮುಂದೆನೇ ಇರ್ತಾರಲ್ಲ, ಅವ್ರು ನನ್ನನ್ನು ನೋಡಿದ್ರು ಅಂತ ಹೇಳಿದಾಗ ರೋಹಿಣಿ, ರೀ ನಿಮಗೆ ಬುದ್ಧಿ ಇಲ್ವಾ, ಯಾರು ಇಲ್ದರೆ ಸಮಯ ನೋಡಿಕೊಂಡು ಹೋಗ್ಬೇಕಲ್ವಾ? ಆಗ ಕಾಗೆ ಸುಬ್ಬ, ಏನಮ್ಮ ಯಾರು ಇಲ್ದಲೆ ಸಮಯ ಅಂದರೆ ಮಿಡ್ ನೈಟ್ 12 ಗಂಟೆಗೆ ಹೋಗ್ಬೇಕಷ್ಟೇ, ಮಧ್ಯರಾತ್ರಿ, ಆವಾಗ ದೇವಸ್ಥಾನನೇ ಓಪನ್ ಇರಲ್ಲ ಅಂತ ಹೇಳಿದಾಗ ರೋಹಿಣಿ, ಸರಿ ಬಿಡಿ ಇದನ್ನೆಲ್ಲ ನಾನು ನೋಡ್ಕೊತೀನಿ, ಆಮೇಲೆ ಮಂಜುನ್ ವಿಡಿಯೋ ವೈರಲ್ ಮಾಡಿರೋದು ನೀವೇ ಅಂತ ಆ ಸೂರ್ಯಂಗೆ ಡೌಟ್ ಬಂದಿದೆ, ಹುಷಾರಾಗಿರಿ ಅಂತ ಹೇಳ್ತಾಳೆ. ಈಗ ಕಾಗೆ ಸುಬ್ಬ, ಸರಿ ಸರಿ ನಾನು ಅದನ್ನ ನೋಡ್ಕೊತೀನಿ ಅಂತ ಹೇಳಿ ಇಲ್ಲಿಂದ ಹೊರಟೋಗ್ತಾನೆ. ರೋಹಿಣಿ ಕೂಡ ಇಲ್ಲಿಂದ ಹೊರಡ್ತಾಳೆ. ಮನೆಯಲ್ಲಿ ಮೀನಾ ತರಕಾರಿ ಕಟ್ ಮಾಡ್ತಾ ಇರ್ತಾಳೆ. ಆಗ ಶ್ರುತಿ, ಅಲ್ಲ ಮೀನಾ ಅವರೇ, ಏನಿವತ್ತು ಇಷ್ಟೊಂದು ತರಕಾರಿ ಕಟ್ ಮಾಡ್ತಾ ಇದ್ದೀರಲ್ಲ ಅಂತ ಹೇಳಿದಾಗ ಮೀನಾ, ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರ್ತಾರೆ, ಅವರು ನಮ್ಮ ಮನೆಯವ್ರ ಕಾರ್ನ 3 ದಿನ ಬುಕ್ ಮಾಡಿದ್ದಾರೆ, ಅವರು ಹೊರದೇಶದಿಂದ ಬಂದಿದ್ದಾರೆ, ಅದಕ್ಕೆ ಅವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಸಂತೃಪ್ತಿ ಪಡಿಸೋಣ ಅಂತ ಅಂತ ಹೇಳಿದಾಗ ಶ್ರುತಿ, ಅಲ್ಲ ಮೀನಾ ಅವರೇ, ಹೂ ಕಟ್ತೀರಾ, ಡೆಕೋರೇಷನ್ ಒಪ್ಕೊತೀರಾ, ಮನೆ ಕೆಲಸನೂ ಮಾಡ್ತೀರಾ, ಮನೇಲಿ ಅಡುಗೆನೂ ಮಾಡ್ತೀರಾ, ನಿಮಗೆ ಸುಸ್ತಾಗೋದಿಲ್ವಾ ಅಂತ ಹೇಳಿದಾಗ ಮೀನಾ, ಇಲ್ಲ ಶ್ರುತಿ, ನನಗಿದು ಅಭ್ಯಾಸ ಆಗ್ಬಿಟ್ಟಿದೆ. ಈಗ ಶ್ರುತಿ, ಮೀನಾ ಅವರೇ, ನಾನು 2 ಅವರ್ ಡಬ್ಬಿಂಗ್ ಮಾಡಿದ್ರೆ 1 ಅವರ್ ರೆಸ್ಟ್ ತೊಗೊತೀನಿ. ಅಲ್ಲ ಮೀನಾ ಅವರೇ, ಕೆಲಸದವ್ರು ಇಕ್ಕೊಳ್ಳಿ. ಈಗ ಮೀನಾ ಅವರು, ಕೆಲಸದವ್ರು ಇದ್ರು ಶ್ರುತಿ, ನಾನು ಮದುವೆ ಆಗಿ ಬಂದ್ನಲ್ಲ ಅವತ್ತೇ ಅವರನ್ನ ಕಳಿಸ್ಬಿಟ್ರು ಅಂತ ಹೇಳ್ತಾರೆ. ಈಗ ಇಲ್ಲಿಗೆ ಶಾಂತಿ ಬರ್ತಾರೆ. ಇದೇನಿದು ಇಷ್ಟೊಂದು ತರಕಾರಿ ತಂದಿದ್ಯಾ, ಮದುವೆ ಆರ್ಡರ್ ಏನಾದ್ರು ಒಪ್ಕೊಂಡಿದ್ಯಾ ಅಂತ ಹೇಳಿದಾಗ ಮೀನಾ, ಇಲ್ಲ ಅತ್ತೆ, ಇವತ್ತು ಇವ್ರು ಯಾರನ್ನೋ ಊಟಕ್ಕೆ ಕರ್ಕೊಂಬರ್ತಾರಂತೆ, ಅವರು 3 ದಿನ ಇವ್ರ ಕ್ಯಾಬನ್ನು ಬುಕ್ ಮಾಡಿದಾರಂತೆ, ಅದಕ್ಕೆ ಅವರು ಊಟಕ್ಕೆ ಬರ್ತಾ ಇದ್ದಾರೆ, ಅದಕ್ಕೆ ಅಡುಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಶಾಂತಿ, ಏ ಯಾರ್ಯಾರನ್ನೋ ಕರೆದು ಊಟ ಹಾಕಕ್ಕೆ ಇದು ಯಾರ ಮನೆನೂ ಅಲ್ಲ, ಶಾಂತಿ ಸಕ್ಕರೆ ಬೆಲ್ ಶಾಂತಿ ಮನೆ, ಹೇಳ್ಬಿಡೋದು ನಿನ್ನ ಗಂಡಂಗೆ, ಏನು ಅನ್ಕೊಂಡಿದ್ದಾನಂತೆ ಅಂತ ಹೇಳಿದಾಗ ಮೀನಾ, ಆತೆ ಅವ್ರು ಬರಲಿ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದಾಗ ಶ್ರುತಿ ನಗ್ತಾಳೆ. ಈಗ ಶಾಂತಿಯವರು, ಕೊಬ್ಬು ಜಾಸ್ತಿ ಆಗಿದೆ ಕಣೆ ನಿನಗೆ, ಬರಲಿ ಅದ್ಯಾರು ಕರ್ಕೊಂಬರ್ತಾನೋ ನಾನು ನೋಡ್ತೀನಿ ಅಂತ ಹೇಳಬೇಕಾದ್ರೆ ರಂಗನಾಥ್ ಅವರು ಬರ್ತಾರೆ. ರೀ ಕೇಳಿಸ್ಕೊಂಡ್ರೇನ್ರಿ, ನಿಮ್ಮ ಮಗ ಯಾರನ್ನೋ ಊಟಕ್ಕೆ ಕರ್ಕೊಂಬರ್ತಾನಂತೆ, ಅಲ್ಲ ಇವ್ರ ಕಾರಲ್ಲಿ ಬರೋರ್ಗೆಲ್ಲ ಊಟ ಫ್ರೀ ಅಂತ ಏನಾದ್ರು ಹೇಳ್ಬಿಟ್ಟಿದ್ದಾನ, ಇದನ್ನೇನು ಧರ್ಮಛತ್ರ ಅನ್ಕೊಂಡಿದ್ದಾನ ಅಂತ ಹೇಳಿದಾಗ ರಂಗನಾಥ್ ಅವರು, ಏ ಮನೆಯಲ್ಲಿ ಶಾಂತಿ ನೆಮ್ಮದಿ ಎಲ್ಲ ಇರಬೇಕು ಅಂದರೆ 4-5 ಜನಕ್ಕೆ ದಾನ ಧರ್ಮ ಮಾಡಬೇಕಲ್ವೇನೆ, ಆವಾಗಲೇ ಅನ್ನಪೂರ್ಣೆ ನಮಗೆ ಆಶೀರ್ವಾದ ಮಾಡೋದು ಅಂತ ಹೇಳಿದಾಗ ಶಾಂತಿಯವರು, ಓ ಇಷ್ಟು ದಿನ ನಮ್ಮ ಮನೆ ಸುಭಿಕ್ಷವಾಗಿ ಇರಲೇ ಇಲ್ವೇನೋ, ಸರಿ ಬಿಡಿ ನೀವು ಹೇಳಿದ್ರಂತ ಒಪ್ಕೊಂಡಿದ್ದೀನಿ ಅಂತ ಹೇಳಿ ಶಾಂತಿಯವರು ಮನೆ ಒಳಗಡೆ ಹೋಗ್ತಾರೆ. ಇಲ್ಲಿ ಮೀನಾ ಅಡುಗೆ ಮಾಡ್ತಾ ಇರ್ತಾಳೆ. ಈಗ ಇಲ್ಲಿಗೆ ರೋಹಿಣಿ ಬರ್ತಾರೆ. ಇದೇನು ಮೀನಾ ಸ್ಪೆಷಲ್ ಅಡುಗೆ ಮಾಡ್ತಾ ಇದ್ದೀರಾ ಅಂತ ಅನ್ಸುತ್ತೆ, ಮನೆಯೆಲ್ಲ ಘಮ ಘಮ ಅಂತಿದೆ ಅಂತ ಹೇಳಿದಾಗ ಮೀನಾ, ಹೌದು ರೋಹಿಣಿ, ಮನೆಗೆ ಇವತ್ತು ಗೆಸ್ಟ್ ಬರ್ತಾರಂತೆ ಅಂತ ಹೇಳಿದಾಗ ರೋಹಿಣಿ, ಗೆಸ್ಟಾ, ಯಾರದು? ಈಗ ಮೀನಾ, ನಮ್ಮ ಮನೆಯವ್ರಿಗೆ ಯಾರೋ ಬಾಡಿಗೆ ಕಾರ್ನ ಬುಕ್ ಮಾಡಿದ್ದಾರೆ, ಅವರು 3 ದಿನ ಬುಕ್ ಮಾಡಿದ್ದಾರೆ, ಫಾರಿನಿಂದ ಬೇರೆ ಬಂದಿದ್ದಾರೆ, ಅವ್ರದ್ದು ಇವತ್ತು ಹುಟ್ಟಿದಬ್ಬ, ಅದಕ್ಕೆ ನಮ್ಮ ಮನೆಯವರು ಅವ್ರನ್ನ ಊಟಕ್ಕೆ ಕರೆದಿದ್ದಾರೆ ಅಂತ ಹೇಳಿದಾಗ ರೋಹಿಣಿ, ಓ ಸರಿ ಹೋಯ್ತಲ್ಲ, ಕಾರ್ ಯಾರು ಬುಕ್ ಮಾಡ್ತಾರೋ ಅವ್ರಿಗೆ ಮನೆ ಊಟ, ಗಂಡ ಹೆಂಡತಿ ಇಬ್ಬರು ಹೊಸ ಬಿಸ್ನೆಸ್ನ ಶುರು ಮಾಡ್ಕೊಂಡಿದ್ದೀರಾ? ಇದೇನು ರೋಹಿಣಿ ಈ ರೀತಿ ಮಾತಾಡ್ತೀರಾ, ಅವ್ರಿಗೆ ವಯಸ್ಸಾಗಿದ್ದಂತೆ, ಅದು ಹೊರದೇಶದಿಂದ ಬೇರೆ ಬಂದಿದ್ದಾರೆ, ಅದಕ್ಕೆ ಕರೆದು ಊಟ ಹಾಕೋದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳಿದಾಗ ಮೀನಾ, ಬಿಡು ಶ್ರುತಿ, ಯಾರ್ಯಾರ ಯೋಗ್ಯತೆ ಹೇಗೆಗಿರುತ್ತೋ ಅವರು ಹಾಗಾಗೆ ಮಾತಾಡ್ತಾರೆ. ಈಗ ರೋಹಿಣಿ, ಅಲ್ಲ ಮೀನಾ, ನಾನು ತಮಾಷೆಗೂ ಮಾತಾಡೋ ಆಗಿಲ್ವಾ, ಊಟ ಆದಮೇಲೆ ಕರೀರಿ ಮೀನಾ, ತುಂಬ ಹೊಟ್ಟೆ ಹಸಿತಾ ಇದೆ, ಅದು ಸರಿ ಇವಾಗೇನು ತಿನ್ನಕ್ಕಿಲ್ವಾ ಅಂತ ಹೇಳಿದಾಗ ಶ್ರುತಿ, ಇದೇ ಇರಿ ಅಂತ ಹೇಳಿ ಗೆಡ್ಡೆ ಕೋಸ್ಕೊಡ್ತಾರೆ. ಆಗ ರೋಹಿಣಿ ಅದನ್ನ ಅಲ್ಲಿಟ್ಟು ಆಪಲ್ ಮತ್ತು ಬಾಳೆಹಣ್ಣ ತಗೊಂಡು ಹೋಗ್ತಾರೆ.
ಈಗ ಸೂರ್ಯ ಆ ಗೆಸ್ಟ್ಗಳನ್ನ ಮನೆಗೆ ಕರ್ಕೊಂಬರ್ತಾನೆ. ಸರ್, ಇದು ನೋಡಿ ಸರ್, ನಮ್ಮ ತಂದೆ ರಂಗನಾಥ್ ಅಂತ, ಟ್ರೈನ್ ಇಂಜಿನ್ ಡ್ರೈವರು, ಈಗ ರಿಟೈರ್ಡ್ ಆಗಿ ಮನೇಲಿದ್ದಾರೆ. ಇವರು ನಮ್ಮ ಸಕ್ಕರೆ ಬೆಳೆ ಶಾಂತಿ, ನಮ್ಮಮ್ಮ ಸರ್. ಇಲ್ಲಿ ನಿಂತಿದ್ದಾನಲ್ಲ ಸರ್ ಉದ್ದಕ್ಕೆ, ಅವನು ನನ್ನ ತಮ್ಮ ರವಿ ಸರ್, ಶೆಫು, ಹೋಟ್ಲಲ್ಲಿ ಶೆಫ್ ಆಗಿದ್ದಾನೆ ಸರ್. ಅಲ್ಲಿ ಪಕ್ಕದಲ್ಲಿ ನಿಂತಿದ್ದಲ್ಲ ಅವಳು ಮೈಕಮ್ಮ, ಅಂದರೆ ಅವಳ ಹೆಸರು ಶ್ರುತಿ ಸರ್. ಆಗ ಅವರು, ನಿಂದು ಓನ್ ಹೋಟೆಲ್ ಏನಾದ್ರು ಇದೆಯೇನಪ್ಪ ಅಂತ ಹೇಳಿದಾಗ ರವಿ, ಇಲ್ಲ ಸರ್, ಈಗ ಕೆಲಸ ಮಾಡ್ತಾ ಇದ್ದೀನಿ, ಮುಂದಕ್ಕೆ ಆ ಐಡಿಯಾನೂ ಇದೆ ಸರ್. ಈಗ ಅವರು, ನೀವು ಮೂರು ಜನ ಅಂದ್ರಿ ಅಲ್ವಾ, ಇನ್ನೊಬ್ರಲ್ಲಿ ಅಂತ ಹೇಳಿದಾಗ ಸೂರ್ಯ, ಸರ್ ಅದು ಅವನಿನ್ನ ಬಂದಿಲ್ಲ ಸರ್, ಅವನು ಆಫೀಸಲ್ಲಿ ಇರಬೇಕು, ಓ ಪಾತ್ರೆ ಅಂಗಡಿ ಇಟ್ಕೊಂಡಿದ್ದಾನೆ ಸರ್ ಅಂತ ಹೇಳಿದಾಗ ಎಲ್ಲರೂ ನಗ್ತಾರೆ. ಈಗ ಶಾಂತಿಯವರು, ಇಲ್ಲ ಇಲ್ಲ, ಅವನು ಶಾಂತಿ ಹೋಮ್ ಅಪ್ಲಯನ್ಸಸ್ ಅಂತ ಈ ಫ್ರಿಡ್ಜು ವಾಷಿಂಗ್ ಮಿಷನು ಮಾಡೋ ಅಂತ ಶೋರೂಮ್ ಇಟ್ಕೊಂಡಿದ್ದಾನೆ. ಈಗ ಅವರು, ಮೀನಾ ಒಂದು ತಟ್ಟೆ ತಗೊಂಬಮ್ಮ ಅಂತ ಹೇಳ್ತಾರೆ. ಆ ತಟ್ಟೆಯಲ್ಲಿ ಹಣ್ಣು ಮತ್ತು ಹೂವನ್ನ ಇಟ್ಟು ರಂಗನಾಥ್ ಮತ್ತು ಶಾಂತಿ ಅವ್ರಿಗೆ ಕೊಡ್ತಾರೆ. ಆಗ ರಂಗನಾಥ್ ಅವರು, ಸರ್ ಇದನ್ನೆಲ್ಲ ಯಾಕೆ ತರಕ್ಕೆ ಹೋಗಿದ್ರಿ ಸರ್ ಅಂತ ಹೇಳಿದಾಗ, ನಾವು ನಿಮ್ಮ ಮನೆಗೆ ಮೊದಲನೇ ಸರಿ ಬರ್ತಾ ಇದ್ದೀವಿ, ಬರೀ ಕೈಯಲ್ಲಿ ಬರಬಾರ್ದಲ್ವಾ ಅದಕ್ಕೆ. ಈಗ ರಂಗನಾಥ್ ಅವರು, ಸರ್ ನೀವು ಫಾರಿನಿಂದ ಬಂದಿದ್ದೀರಿ ಅಂತ ಹೇಳಿದ್ರು, ಯಾವೂರು ಸರ್ ಅಂತ ಹೇಳಿದಾಗ ಅವರು ಮಲೇಷಿಯಾ ಅಂತ ಹೇಳ್ತಾರೆ. ಈಗ ಶಾಂತಿಯವರು, ಮಲೇಷ್ಯಾನ ನನ್ನ ದೊಡ್ಡ ಸೊಸೆ ಇದ್ದಾಳಲ್ಲ ಅವಳು ಮಲೇಷ್ಯಾದೊಳೆ, ಅವರಪ್ಪ ದೊಡ್ಡ ಶ್ರೀಮಂತರು, ರೋಹಿಣಿ ರೋಹಿಣಿ ಬಾಮ್ಮ ಇಲ್ಲಿ ಜೋರಾಗಿ ಕರೀತಾರೆ. ಆದರೆ ರೋಹಿಣಿ ಮಲೇಷ್ಯಾದಿಂದನ ಗೊತ್ತಿದ್ರೆ ಮುಂಚೆನೆ ಮನೆ ಬಿಟ್ಟು ಹೊರಟೋಗ್ತಾ ಇದ್ನಲ್ಲಪ್ಪ, ಇವಾಗ ಏನು ಮಾಡೋದು, ಈ ಅತ್ತೆ ಬೇರೆ ಕರೀತಾ ಇದ್ದಾರೆ ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಈಗ ಅವರು ಮಲೇಷ್ಯಾದಲ್ಲಿ ಯಾವ ಸಿಟಿ? ಈಗ ಶಾಂತಿ ಅವರು, ಮಲೇಷ್ಯಾ ಅಂದ್ರೆ ಮಲೇಷ್ಯಾನೇ. ಶ್ರುತಿ ಅವ್ ಯಾವ ಸಿಟಿ ಹೇಳಮ್ಮ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಓ ಆ ಜಾಗನ ನನಗೆ ತುಂಬಾ ಚೆನ್ನಾಗಿ ಪರಿಚಯ ಇದೆ. ಶಾಂತಿಯವರು, ರೋಹಿಣಿ ಎಸ್ ಸಲ ನಮ್ಮ ಕರೆಯೋದು, ಬಾಮ್ಮ ಹೊರಗಡೆ, ಓ ಮೋಸ್ಟ್ಲಿ ಬಾತ್ರೂಮ್ಗೆ ಹೋಗಿಬೇಕು ಅಂತ ಅನ್ಕೊತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.